ಈ ಫೆಬ್ರವರಿ 14 ಸರ್, 2025ರ February 14 special day, life time ನೆನ್ಪಿಟ್ಕೊಳ್ಳುವಂಥ ದಿನ ಆಗುತ್ತೆ.
ಫೆಬ್ 14ವರೆಗೂ ಕಾಯ್ತಾ ಇರಲಿಲ್ಲ, ಯಾರಾದ್ರೂ ಇಷ್ಟ ಆದ್ರೆ ಪ್ರಪೋಸ್ ಬೇಗ ಮಾಡ್ತಾರೆ.
ನಮ್ಮ ಕ್ಯಾರೆಕ್ಟರ್ ರಿಯಲ್ ಲೈಫಲ್ಲಿ ಅವ್ರು ಮಾಡಿದ್ದಾರೆ ನೋಡಿ.
pramod ಕ್ಯಾರೆಕ್ಟರ್ ಏನಿದೆಯಲ್ಲ, ಆಕ್ಚುಲ್ ಆ ಕ್ಯಾರೆಕ್ಟರ್ ನಂದು ಕಾಲೇಜ್ಗಳಲ್ಲಿ ತುಂಬಾ ಫಸ್ಟು ಈಗ ಡಿಗ್ರಿ ಸ್ಟಾರ್ಟ್ ಮಾಡಿದ್ರೆ ನೀವು ಫಸ್ಟ್ ಇಯರ್ ಇಂದ ಹಿಡಿದು ಅವಳು ಔಟ್ ಕಾಲೇಜಿಂದ ಹೊರ ಹೋಗೋವರೆಗೂ ಇವ್ರು ಚೆನ್ನಾಗಿದ್ದಾಳ ಅನ್ಕೊಂಡೆ ಇರ್ಬೇಕು.
ಹವಾ.
ಒಂದಿನನೂ
ಯಾವತ್ತೂ ಹೇಳ್ತಿರ್ಲಿಲ್ಲ, ದೂರ ನಿಂತ್ಕೊಂಡು ನೋಡೋದಷ್ಟೇ.
ಇನ್ನು ನಿಮ್ಗೆ ಅಪೋಸಿಟ್ ಆಗಿ ಕ್ಯಾರೆಕ್ಟರ್ ಆಗಿ ಬಂದಂಥವ್ರು ನಮ್ಮ ಪೃಥ್ವಿಯವರು. ಸೊ ನೀವು ಅಗ್ರೆಷನ್ನು, ಅವರು ಕಂಪ್ಲೀಟ್ಲಿ ಸಬ್ಮಿಸಿವ್ ಅಂತ ಅನ್ಸುತ್ತೆ, because ನಿಮ್ಮ ಕ್ಯಾರೆಕ್ಟರ್ ಬೇರೆ ಥರ ಇದೆ.
You are my first crush, you are my first love, you are my last love.
ನಿನ್ನ ಮಗ ನನ್ನ ಮಗಳ ಹಿಂದೆ ಬಿದ್ದಿದ್ದಾನೆ, ಲವ್ ಅದು ಇದು ಅಂತ ತಲೆ ಕೆಡಿಸ್ತಾ ಇದ್ದಾನೆ.
ವಾಲಿಬಾಲ್ ಹುಡುಗರು ಕಣವ್ರು, ವಾಲಿಬಾಲ್ ಏನು ಗುಂಪು ಕಟ್ಕೊಳ್ತಾರೆ, ಒಬ್ಬನೇ ಆಡಕ್ಕಾಗತ್ತಾ?
ಭೂಮಿ ಹತ್ರ ಸಿಗುದು, ಅವಳ ಹತ್ರ ಮಾತಾಡೋದಲ್ಲ ಬೇಡ, ನಂಗೆ ಇಷ್ಟ ಆಗೋದಿಲ್ಲ.
ಪ್ರೀತಿ ಅಂದ್ರೆ ಮದುವೆಗೆ ಮುಂಚೆ ಆಗತ್ತಲ್ಲ ಅದು ಅಂದ್ಕೊಂಡಿದ್ದೆ, ಆದ್ರೆ ಈಗ ಗೊತ್ತಾಗ್ತಿದೆ ಮದುವೆ ಆದ್ಮೇಲೆ ಆಗತ್ತಲ್ಲ ಅದು ಪ್ರೀತಿ.
ಮಳೆ ಅಂದ ಮೇಲೆ ಗುಡುಗು ಸಿಡಿಲು ಗಾಳಿ ಇರ್ತದೆ, ಅದಕ್ಕೆ ಭಯಪಟ್ಟು ಮಳೆ ಬರುದು ಬೇಡ ಅಂತ ಹೇಳಿದ್ರೆ ಆಗ್ತದ?
ಫೆಬ್ರವರಿ 14 ಅಂದ ತಕ್ಷಣ ನಮ್ಗೆ ಒಂದು ಕಾಲ ಇತ್ತು. ಆ ಕಾಲದಲ್ಲಿ ಈ ಹೊಟ್ಟೆಲಿ ಚಿಟ್ಟೆಗಳು ಹಾರಾಡ್ತಾ ಇದ್ವು. ಈಗ ಆ ಥರ ಹಾರಾಡ್ತಾ ಇಲ್ಲ. ಬಟ್ ಆ ಹೊಟ್ಟೆಲಿ ಚಿಟ್ಟೆಗಳು ಹಾರಾಡುವ ಅನ್ನೋ ಫೀಲಿಂಗನ್ನು ಕ್ರಿಯೇಟ್ ಮಾಡೋದಕ್ಕೆ ಫೆಬ್ರವರಿ 14ನೇ ದಿನನೇ ಒಂದು ರಿಲೀಸ್ ಆಗ್ತಾ ಇದೆ ಸಿನಿಮಾ, ಅದುವೇ bhuvanam gaganam. ಆ bhuvanam gaganam ಚಿತ್ರದ ತಂಡ ನಮ್ಮೊಂದಿಗಿದೆ. ಮೊದಲನೇದಾಗಿ ನಮ್ಮೊಂದಿಗಿದ್ದಾರೆ pramod ಅವರು. pramod, ನಮಸ್ತೆ, welcome to the show.
Thank you sir, thank you.
ನಮಸ್ತೆ. ಇನ್ನು ಈ ಚಿತ್ರದ ನಿರ್ದೇಶಕ ಗಿರೀಶ್ ಮೂಲಿಮನಿಯವರಿದ್ದಾರೆ. ಗಿರೀಶ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಇನ್ನು ಈ ಚಿತ್ರದ ಇನ್ನೊಬ್ಬ ನಾಯಕ ನಟ prithvi ambaar ನಮ್ಮೊಂದಿಗಿದ್ದಾರೆ. ಪೃಥ್ವಿ, ನಿಮಗೂ ಕೂಡ ಸ್ವಾಗತ, ನಮಸ್ತೆ.
Thank you sir.
But ಈ ಫೆಬ್ರವರಿ 14 ಅನ್ನೋದೇ ಒಂಥರ ಸ್ಪೆಷಲ್ಲು. ನಿಮ್ಮ ಲೈಫಲ್ಲಿ ಏನೋ ಸ್ಪೆಷಲ್ ಘಟನೆ ನಡೆದಿದೆಯಾ ಆ ಟೈಮಲ್ಲಿ?
ಇಲ್ಲ, ನಾವು ಸ್ಕೂಲಲ್ಲೆಲ್ಲ ಮೋಸ್ಟ್ಲಿ ಅವತ್ತು ಸೆಕ್ಯೂರಿಟಿ ಜಾಸ್ತಿ ಆಗ್ತಿತ್ತು. ಅಂದರೆ ಟೀಚರ್ಗಳು ಎಕ್ಸ್ಟ್ರಾ ಕಾರಿಡಾರಲ್ಲಿ ಓಡಾಡ್ತಿದ್ರು. ನನ್ಗೆ ಅವಾಗ ಗೊತ್ತಾಗ್ತಿರ್ಲಿಲ್ಲ, ಇವಾಗ ಗೊತ್ತಾಗ್ತಿದೆ. ಮೋಸ್ಟ್ಲಿ ಫೆಬ್ರವರಿ 14 ಆ ಹುಡುಗರ ವಯಸ್ಸಿಗೆ ಸ್ವಲ್ಪ ಏನಾರು ಆ ಕಡೆ ಪ್ರಪೋಸ್ ಮಾಡೋದು ಇನ್ನೊಂದು ಆಗುತ್ತೆ ಅಂತನೋ ಏನೋ. ಹಳ್ಳಿ ಕಡೆ ಸ್ಕೂಲ್ ಅಲ್ವಾ ನಮ್ಮದು, ಕಾನ್ವೆಂಟ್. ಸೊ ಅದಕ್ಕೆ ಅವ್ರು ಎಕ್ಸ್ಟ್ರಾ ಟೀಚರ್ಗಳು, PT ಮಾಸ್ಟರ್ಗಳು ಜಾಸ್ತಿ ಓಡಾಡ್ತಿದ್ರು.
ಓಕೆ ಓಕೆ
ನನಗೆ ಅವಾಗಲೇ ಅವಾಗ ಗೊತ್ತಾಗ್ಲಿಲ್ಲ, ಇವಾಗ ಗೊತ್ತಾಗ್ತಿದೆ ಮೋಸ್ಟ್ಲಿ ಅದಕ್ಕೆ.
ನಿಮ್ಮದು ವಯಸ್ಸು ಬಂದಾಗ ಅಂತ ಹೇಳಿ ಆ ಅನುಭವ ಹೇಳಿ. ನೀವು ಚಿಕ್ಕವರಿದ್ದಾಗ ನೋಡಿದ್ದು ಸೆಕ್ಯೂರಿಟಿ ಆಯ್ತು, ನಿಮ್ಮ ಸಲುವಾಗಿ ಸೆಕ್ಯೂರಿಟಿ ಕೊಟ್ಟಿರ್ಬೇಕಲ್ಲ ಯಾರಿಗಾದ್ರೂ?
ಇಲ್ಲ, ಇಲ್ಲ ಇಲ್ಲ, ಆ ಥರ ಇಲ್ಲ. ನಾವು ಈ ಥರ ಅಂದರೆ ನಾವು ಸ್ವಲ್ಪ ಆಟ, ಕ್ರಿಕೆಟು ಆಚೆ ಈಚೆ ಹೊಟ್ಟೋಗೋದು, ಕಾಲೇಜಲ್ಲಿ ಈ ಥರದ್ದೆಲ್ಲ ಇವೆಂಟ್ಗಳು ನಡೆಯುವಾಗ ನಾವು ಆಚೆ ಆಟ ಆಡ್ತಿರ್ತಿದ್ವಿ. ಸೊ ಅಂಥದ್ದೇನು ಜ್ಞಾಪಕ ಇಲ್ಲ ನನಗೆ ಫೆಬ್ರವರಿ 14 ಅಂದರೆ.
ಮದುವೆ ಆಗಿದೆ pramod ನಿಮಗೆ?
ಇಲ್ಲ ಇಲ್ಲ ಸರ್, ಇಲ್ಲ, ಅದಕ್ಕೆ ಆಗಿಲ್ಲ.
ಇಲ್ಲ.
ಅವಾಗೆಲ್ಲ ಏನಾರು ಮಾಡಿದ್ರೆ ಆಗಿರೋದು ಇಷ್ಟೊತ್ತಿಗೆ.
Okay.
Yes sir, mostly next February 14 ಮೇಲೆ ನಾನು ಟ್ರೈ ಮಾಡೋಣ. ಇದು ಈ ಸತಿ ಸಿನಿಮಾ ರಿಲೀಸ್ ಮಾಡಿಸ್ಬಿಟ್ಟು ನೆಕ್ಸ್ಟ್ 14th ಇದೊಂದು ಕೆಲಸ ಅಂತ ಮಾಡ್ಕೊಂಡ್ರೆ ಬೇಗ ಆಗುತ್ತೆ.
ಖಂಡಿತ ಖಂಡಿತ. ಸೊ ಆ ಥರ ಏನೂ ಆಗಿಲ್ಲ ನಿಮ್ಗೆ?
ಇಲ್ಲ ಸರ್, ಆ ಥರದ್ದು
ಯಾರೋ ಪ್ರಪೋಸ್ ಮಾಡಿದ್ದು ಫೆಬ್ರವರಿ 14ಗೆ ಸುಳಿದಾಡಿದ್ದು ಸುತ್ತಮುತ್ತ?
40 ಇಲ್ಲ, ಪ್ರಪೋಸ್ ಮಾಡಿದ್ದು ಹೌದು. 14th ಮಾಡಿದಾರ ಎಲ್ಲ ಗೊತ್ತಿಲ್ಲ, ನಾನು ಮರ್ತ್ಬಿಟ್ಟಿದ್ದೀನಿ. ಒಂದಷ್ಟು ಪ್ರಪೋಸಲ್ಸ್ ಬಂದಿದೆ, ಹೌದು.
ಕರೆಕ್ಟ್ ಕರೆಕ್ಟ್. ಇಲ್ಲ, ಪ್ರಪೋಸ್ ಮಾಡ್ಬೇಕನ್ನೋದು ನಾವು ಫೆಬ್ರವರಿ 14 ಕಾಯಕ್ಕಾಗಲ್ಲ ಆ್ಯಕ್ಚುಲಿ, ಅಲ್ವಾ?
ಕಾಯಕ್ಕಾಗಲ್ಲ, ಹೌದು.
ಅದು ಎರಡೂ ಸೇರ್ಬೇಕಂದ್ರೆ ಅದು ಸ್ವಲ್ಪ ಏನೋ ಬೇರೆ ಥರದ್ದು ಬೇಕಾಗುತ್ತೆ ಅನ್ಸುತ್ತೆ.
ವರ್ಷಕ್ಕೆ ಒಂದ್ಸಲಿ ಮಾತ್ರ ಮಾಡೋಕ್ಕಾಗುತ್ತೆ ಅವಾಗ ಪ್ರಪೋಸ್ ಮಾಡೋಕೆ ಆ ಡೇ ಬೇಕು ಅಂತಾದರೆ.
ಕರೆಕ್ಟ್.
ಬಟ್ ಈ ಫೆಬ್ರವರಿ 14 ಸರ್, 2025ರ February 14 special day, life time ನೆನ್ಪಿಟ್ಕೊಳ್ಳುವಂಥ ದಿನ ಆಗುತ್ತೆ. Because of the ನಾನು ತುಂಬ ಇಷ್ಟಪಟ್ಟಂಥ, ತುಂಬ ಖುಷಿಪಟ್ಟು ಮಾಡಿರುವಂಥ ಸಿನಿಮಾ bhuvanam gaganam.
ಓಕೆ.
ಹಂಗೆ ಅವತ್ತು ರಿಲೀಸ್ ಆಗ್ತಿರೋದ್ರಿಂದ.
ಸೊ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಹೆಸರೇನು pramod?
ಅಭಿ ಅಂತ.
ಅಭಿ ಅಂತ. ಸ್ವಲ್ಪ ವೈಲೆಂಟ್, ಅಗ್ರೆಸಿವ್ ಆಗಿರುವಂಥ ಹುಡುಗ.
ಅಭಿಷೇಕ್. ವೈಲೆಂಟ್ ಅಲ್ಲ, ಅಗ್ರೆಸಿವ್. ಹೌದು, ಸ್ವಲ್ಪ ಅವನು ಅನ್ಸಿದ್ದನ್ನು ಮಾಡುವನು, ಅನ್ಸಿದ್ದನ್ನು ಹೇಳುವನು.
ಅಗ್ರೆಸಿವ್, ಹಾಂ ಹಾಂ ಹಾಂ.
ಈಗ ನಮ್ಮ ಟೀಸರಲ್ಲಿ ಇದೆ ಆ್ಯಕ್ಚುಲಿ. ಅವನು ಪ್ರಪೋಸ್ ಎಲ್ಲ ಮಾಡಲ್ಲ, ಅವನು ಡೈರೆಕ್ಟ್ ಮದುವೆ ಆಗ್ತೀಯಾ, ಚೆನ್ನಾಗಿರ್ತೀಯ ಲೈಫಲ್ಲಿ ನೀನು ಅಂತ ಕೇಳುವಂಥ ಅಷ್ಟೊಳ್ಳೆ ಅಗ್ರೆಸಿವ್ ಕ್ಯಾರೆಕ್ಟರು.
ಓಕೆ ಓಕೆ
ಅದೇ ಆ್ಯಕ್ಚುಲಿ ಇಷ್ಟಪಟ್ಟಿದ್ದು ನಾನು. ಓಕೆ, ಲವ್ ಸ್ಟೋರಿ ಅಂದರೆ ಲವ್ ಸಾಫ್ಟ್ ಆಗಿ ಡಲ್ ಆ ಥರದ್ದು ಇಷ್ಟ ಇಲ್ಲ ನಂಗೆ. ಸ್ವಲ್ಪ ಈ ಥರದ್ದು ಆಕ್ಟಿವಿಟಿ ಇರಬೇಕು, ಗ್ರಾಫ್ ಇರಬೇಕು ಪಾತ್ರದಲ್ಲಿ ಅಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಎಲ್ಲವೂ ಇದ್ದಂಥ ಪಾತ್ರ, ಕಥೆ ಇರುತ್ತೆ, ಕೆಲಸ ಮಾಡೋಕೆ ಒಂದಷ್ಟು ಕೆಲಸ ಇರುತ್ತಲ್ಲಿ.
ಹಂಗಿದ್ದಾಗ ಏನೋ ಕಥೆ ಇರುತ್ತೆ ಲೈಫಲ್ಲಿ. ಎಕ್ಸಾಕ್ಟ್ಲಿ. ಇನ್ನು ನಿಮ್ಗೆ ಅಪೋಸಿಟ್ ಆಗಿ ಕ್ಯಾರೆಕ್ಟರ್ ಆಗಿ ಬಂದಂಥವ್ರು ನಮ್ಮ ಪೃಥ್ವಿಯವರು. ಸೊ ನೀವು ಅಗ್ರೆಷನ್ನು, ಅವರು ಕಂಪ್ಲೀಟ್ಲಿ ಸಬ್ಮಿಸಿವ್ ಅಂತ ಅನಿಸುತ್ತೆ, because ನಿಮ್ಮ ಕ್ಯಾರೆಕ್ಟರ್ ಬೇರೆ ಥರ ಇದೆ. So was it a challenging role Prithvi?
Definitely it is. ಅಂದರೆ ಇವರು ಆ ಪಾತ್ರ ಹೇಳಿದಾಗ ನಾನು ಒಂದಷ್ಟು ರೆಫರ್ ಮಾಡಿದೆ. ಈ ಹಿಂದೆ ಯಾರೆಲ್ಲ
ಅದೇ ನನಗೂ ಕೂಡ ರವಿಚಂದ್ರನ್ ಅವ್ರ ಸಿನಿಮಾ ನೆನ್ಪು ಬಂತು ಸಡನ್ ಆಗಿ. ಫಸ್ಟ್ ನೆನ್ಪು ಬಂದು ಅದೇ ನನಗೆ. Okay,
Ravichandran sir, Sudeep sir, Ramesh Aravind sir, ಆಮೇಲೆ Kamal Haasan sir and Vikram Deiva Thirumagal.
Kamal Haasan, Swathi Muthyam.
So ಒಂದಷ್ಟು ರೆಫರೆನ್ಸ್ ನಾನು ಎಲ್ಲ ಸಿನಿಮಾ ನೋಡಿ ನಮ್ಮ ಕಡೆಯಿಂದ ಏನು ಇದು ಬರಬೇಕು ಅನ್ನೋದು ಒಂದು ಟ್ರೈ ಮಾಡ್ತಾಯಿದ್ದೆ. ಟ್ರಯಲ್ ಆ್ಯಂಡ್ ಎರರ್ ತುಂಬ ಮಾಡಿದೆ, ವೀಡಿಯೋಸ್ ಕೂಡ ಮಾಡ್ತಾಯಿದ್ದೆ, ಯಾವುದು ವರ್ಕ್ ಆಗ್ತಿಲ್ಲ. ಇನ್ಫ್ಯಾಕ್ಟ್ ನನ್ನ ವೈಫೇ ಬೈದಿದ್ಲು ನೋಡ್ಬಿಟ್ಟು, ತುಂಬ ಕೆಟ್ಟದಾಗ ಮಾಡ್ತಾಯಿದ್ದೆ, ಮಾಡಬೇಡ.
Okay okay
ಲಕ್ಕಿಲಿ ನನ್ನ ಮಗಳು ಆಗ she was 1 year 2 months old something. ಈ ಕ್ಯಾರೆಕ್ಟರ್ ತೀರ ಒಂದು ಚೈಲ್ಡ್ ಲೈಕ್ ಇನ್ನೋಸೆನ್ಸ್ ಇರುವಂತಹ character, very very crystal clear, ಒಂದು ಏನೊಂದು ಸಿಚುವೇಶನ್ಗೆ ರಿಯಾಕ್ಟ್, ಅಂದರೆ ಯಾವುದೇ ಫಿಲ್ಟರ್ ಇಲ್ಲದೆ ರಿಯಾಕ್ಟ್ ಮಾಡುವಂಥ ಕ್ಯಾರೆಕ್ಟರ್ ಥರ. ಸೊ ಅವಳು ಮಾಡ್ತಾ ಇದ್ದಂತಹ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಏನಿದೆ ನಾನು ದಿಟ್ಟೋ ಏನು ಮಾಡಿದೆ, ಜಸ್ಟ್ ಲೈಕ್ ಪ್ರತಿದಿನ ನೋಡ್ತಾ ಇದ್ನಲ್ಲ, ಲೈಕ್ ಫಸ್ಟ್ ಡಾಟರ್ ಯಾವಾಗಲೂ ಫಾದರ್ಗೆ ಸ್ವಲ್ಪ ತುಂಬ ಸ್ಪೆಷಲ್.
of course.
So ತುಂಬ ಅಬ್ಸರ್ವ್ ಮಾಡ್ತಿದ್ನಲ್ಲ ನಾನು ಅವಳನ್ನ, ಲೈಕ್ ಲಿಟ್ರಲಿ ಈ ಸಿನಿಮಾದಲ್ಲಿ ಏನೇ ಬಾಡಿ ಲ್ಯಾಂಗ್ವೇಜ್ ಇದ್ರು, ಏನೇ ಎಕ್ಸ್ಪ್ರೆಷನ್ ಇದ್ರು, everything is from my daughter. ಅಂದರೆ ಒಂಥರ ನನಗೆ ಅವಳು ಟೀಚರ್ ಆಗಿದ್ಲು.
Okay, intellectual property rights ಅಂತ ಮಾತಾಡ್ತಾ ಇದ್ವಲ್ಲ, ಅದನ್ನ ನೀವು ಅವ್ರ ಮಗಳಿಗೆ ಕೊಡಬೇಕು.
ಹೌದು, ಅದೇ ಹೇಳಿದ್ ನಾನು ಅವತ್ತೇ ಹೇಳ್ದೆ, ಅರ್ಧ ಪೇಮೆಂಟ್ ಅವಳು ಕೊಡ್ಬೇಕು ನಾನು.
ಇಟ್ಟಿದ್ದಾರೆ, ಕೊಡ್ತಾರೆ ಸರ್.
ಬಟ್ ನನಗೊಂದು ಅನ್ಸೋದು, ಈ ಮೆಂಟಲಿ ಚಾಲೆಂಜ್ಡು ಅಥವಾ ರಿಟಾರ್ಡೆಡ್ ಅಥವಾ ಈ ಥರ ರೋಲ್ ಮಾಡೋದು ತುಂಬ challenging act in the sense. ನೀವು ಆ ಕಡೆ ಸ್ವಲ್ಪ ಯಾವ ರೀತಿ ಸ್ವಲ್ಪ ಆ ಕಡೆ ಹೋಗ್ಬಿಟ್ರೆ ಅದು ಅತಿರೇಕ ಅನ್ಸ್ಬಿಟ್ರೆ ಅದು ಆಡಿಯನ್ಸ್ಗೆ ಇಷ್ಟ ಆಗಲ್ಲ.
ಹೌದು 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 ಹೌದು
ನೀವು ಆ ಇನ್ನೋಸೆನ್ಸ್ ಜೊತೆಗೆ ಆ ಒಂದು ಏನು ಹೇಳಿ ಸಿನಿಮಾಗೆ ಬೇಕಾಗಿರೋ ಕ್ವಾಲಿಟಿ ಕೂಡ ಬೇಕಾಗುತ್ತೆ
ಹೌದು ಹೌದು ಹೌದು
Correct correct.
ಅಲ್ವಾ?
ಹೌದು. ಆ ಒಂದು ಥಿನ್ ಲೈನ್, ಅದು ಸ್ವಲ್ಪನೂ ಜಾಸ್ತಿ ಮಾಡಿದ್ರು ಓವರ್ ಅನ್ಸೋದು, ಕಡಿಮೆ ಮಾಡಿದ್ರು ಮಾಡಿಲ್ಲ ಅಂತ ಅನ್ಸೋದು.
ಸೊ ಅದು ಆಮೇಲೆ ಇನ್ನೊಂದೇನೆಂದರೆ, ಈಗ 2025ನಲ್ಲಿ ಕೂತ್ಕೊಂಡಾಗ ಈ ಥರದ ವ್ಯಕ್ತಿಗಳ ಬಗ್ಗೆ ಒಂದು ಸ್ಪೆಷಲ್ ಕೇರ್, ಕನ್ಸರ್ನ್, ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ನಾವು ಮುಂಚೆ ಅದನ್ನು ತಮಾಷೆನೋ ಅದನ್ನು ಬೇರೆ ಥರದ್ದು ಮಾಡ್ತಿದ್ರು ಸಿನಿಮಾಗಳಲ್ಲಿ, ಅದನ್ನು ಜನ ಒಪ್ಕೋತಿದ್ರು.
ಹೌದು ಹೌದು
ಬಟ್ ಈಗ ಅದನ್ನು ಒಪ್ಕೊಳ್ಳಲ್ಲ.
ಹೌದು ಹೌದು
ಈಗ we have to treat them with respect ಅನ್ನೋದು
ಹೌದು,
Yes
ಒಂದು ಬಂದ್ಬಿಟ್ಟಿದೆ.
Definitely definitely.
yes yes yes.
So ಅದೇ ಇದರಲ್ಲಿ ಆದಷ್ಟು ನಾವು ಆ ಪಾತ್ರಕ್ಕೆ ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಥರದ್ದವ್ರನ್ನ ನಾವು, ನೀವು ಹೇಳಿದಾಗೆ ಸ್ವಲ್ಪ ಅಪಹಾಸ್ಯಕ್ಕೀಡಾಗ್ತಾರೆ ಅಥವಾ ಏನೇನೋ ಆಗ್ತದೆ. ಬಟ್ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ನೋಡೋಕೆ ಹೋದರೆ ಈ ಪಾತ್ರದಿಂದ ಬಹಳಷ್ಟು ಚೇಂಜಸ್ ಬೇರೆ ಪಾತ್ರಗಳೆಲ್ಲ ಆಗುತ್ತೆ. ಸೊ ಅದನ್ನು ನಾವು ತೋರಿಸ್ತೀವಿ. ಆ್ಯಂಡ್ ಬದುಕಿನ ಅರ್ಥ ಈ ಪಾತ್ರ ಹೇಳುತ್ತೆ. Because ಇಲ್ಲಿ he doesn't have any, ಅದ್ಬಿಟ್ಟು ಅವನ ಹತ್ರ ಫಿಲ್ಟರ್ ಇಲ್ಲ. ಆ್ಯಂಡ್ ಬೇರೆ ಬೇರೆ ಏನು ಹೇಳೋದು, ಸ್ವಲ್ಪ ಕ್ಯಾಲ್ಕುಲೇಟಿವ್ ಆಗಿ Behave ಮಾಡುವಂಥದ್ದಿಲ್ಲ.
ಕಲ್ಮಶ ಎಲ್ಲ, calculation. Yes,
ಸೊ ಒಂದಷ್ಟು ವಿಚಾರದಲ್ಲಿ he's pure. ಅಂದರೆ so ಹಾಗಾಗಿ
is pure, of course, of course. ನಮಗೆ ಆ್ಯಕ್ಚುಲಿ ನಮಗೆ ನೋಡೋಕ್ಕಾಗದಿರೋ ಸತ್ಯಗಳೆಲ್ಲ ಅವರಿಗೆ ತುಂಬ ಬೇಗ ಕಾಣುತ್ತೆ.
ಹೌದು ಹೌದು ಹೌದು.
ಯಾಕಂದ್ರೆ ನಾವು ನಿಮ್ಮನ್ನು ಹಿಂಗೆ ನೋಡಲ್ಲ, ನಾವು ಏನೋ ಯೋಚನೆ ಮಾಡ್ತೀವಿ, ನಿಮ್ಮ ಹಿನ್ನೆಲೆ ಎಲ್ಲ ಯೋಚನೆ ಮಾಡ್ಕೊಂಡು ನಾನು ಬಟ್ ಅವ್ರು ಹಂಗಲ್ಲ, ನೀವು ಈಗ ಹೆಂಗಿದ್ರೆ ಹಂಗೆ ನೋಡ್ತಾರೆ. ಆ ದೃಷ್ಟಿಯಿಂದ ಸೊ
ಸೊ ಹಾಗಾಗಿ ಪ್ಲಾಟಲ್ಲೂ ಕೂಡ ಈ ಪಾತ್ರ ತುಂಬ ಚೇಂಜಸ್ ನಾರ್ಮಲ್ ಇರೋರಲ್ಲಿ ಮಾಡುತ್ತೆ. ಆ್ಯಂಡ್ ಟೀಸರಲ್ಲಿ ನಾನು ಈ ಹೇಳ್ಬೋದು, ಟೀಸರಲ್ಲಿ ಒಂದು ಡೈಲಾಗು ಇದೆ, ಎಲ್ಲರೂ ತಲೆ ಸರಿ ಇರುತ್ತೆ ಆದರೆ ಮನಸ್ಸು ಅಂತ.
ಕರೆಕ್ಟ್ ಕರೆಕ್ಟ್,
ಸೊ ಆ ಥರ ಒಂದು ಪಾಯಿಂಟನ್ನು ಈ ಪಾತ್ರದ ಮೂಲಕ ಡಿರೆಕ್ಟರ್ ಅವರು ಹೇಳ್ತಾ ಇದ್ದಾರೆ.
ವೆರಿ ನೈಸ್. 14ನೇ ತಾರೀಕಿಗೆ ಬರ್ತಾ ಇದ್ದೀರಾ. 14ನೇ ನಿಮ್ಮದು ಬಗ್ಗೆ ಹೇಳಿ, ಅದು ನಿಮ್ಮ.
ಕ್ಯೂರಿಯಾಸಿಟಿ ಜಾಸ್ತಿ ಇದೆ ಅವ್ರಿಗೆ.
ಅಲ್ಲ, ಸ್ಕೂಲ್ ಡೇಸಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಒಂದ್ಸರಿ ನನಗೆ, ಅಂದರೆ ನಮಗೆ ಸ್ಯಾಟರ್ಡೇಸ್ ಯೂಶ್ವಲಿ ಕಲರ್ ಡ್ರೆಸ್ ಇರ್ತಾ ಇತ್ತು. ನನಗೆ ಈಗಲೂ ನೆನಪಿದೆ, ಒಂದು ವ್ಯಾಲೆಂಟೈನ್ಸ್ ಡೇ, ನನಗೆ ವ್ಯಾಲೆಂಟೈನ್ಸ್ ಡೇ ಅನ್ನೋದು ನೆನಪಿಲ್ಲ, ರೆಡ್ ಡ್ರೆಸ್ ಹಾಕೊಂಡು ಹೋಗಿದ್ದೆ ನಾನು 8th 9th ಯಾವಾಗ. ಹೆವಿ ಅಂದರೆ ಇಡೀ ಈವನ್ ಟೀಚರ್ಸ್ ತಮಾಷೆ ಮಾಡೋಕೆ ಶುರು ಮಾಡಿದ್ರು, ಯಾರನ್ನ ಲವ್ ಮಾಡ್ತಾ ಇದ್ದೆ ನಿಜ ಹೇಳೋ ನೀನು ಅಂತ. ಕ್ಲಾಸ್ ಸ್ಕೂಲ್ಗೆ ಹೋಗಾಗಿದೆ, ಇನ್ನು ಹೋಗಿ ವಾಪಸ್ ಚೇಂಜ್ ಮಾಡೋಂಗಿಲ್ಲ. ಸೊ ಅದೊಂದು ನೆನಪಿದೆ. ಅದು ಬಿಟ್ಟು ಯೂಶ್ವಲಿ ನಾನು Feb 14ವರೆಗೂ ಕಾಯ್ತಾ ಇರಲಿಲ್ಲ, ಯಾರಾದರೂ ಇಷ್ಟ ಆದರೆ ಪ್ರಪೋಸ್ ಬೇಗ ಮಾಡ್ತಿದ್ದೆ.
ಓ
ನಮ್ಮ ಕ್ಯಾರೆಕ್ಟರ್ ರಿಯಲ್ ಲೈಫಲ್ಲಿ ಅವ್ರು ಮಾಡಿದಾರೆ ನೋಡಿ,
ಸೊ ಹಂಗಾಗಿ
ಓಕೆ. ಸೊ ಅದಕ್ಕೆ ಅವ್ರಿಗೆ ಮದುವೆ ಆಗೋದು ಮಗಳು ಬೇಡ ಇದೆ.
ಫಾಸ್ಟ್ ಇದಾರೆ ಅವರು.
ಸಿಂಪಲ್, ಎಲ್ಲ ಎಕ್ಸಾಂಪಲ್ ಇಲ್ಲೇ ಸಿಕ್ಬಿಡುತ್ತೆ. ನಿಮ್ದು ಲವ್ ಮ್ಯಾರೇಜಾ ಪೃಥ್ವಿ?
ಹೌದು ಹೌದು ಸರ್, 12 years ರಿಲೇಷನ್ಶಿಪ್ಪಲ್ಲಿ ಇದ್ವಿ, ಆಮೇಲೆ ಮದುವೆ ಆಗಿದ್ವಿ.
ಓಕೆ.
It's been 5 years ಈಗ.
ಹ್ಞೂ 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 ಏನು ನಮ್ಮ ಮಗಳ ಹೆಸರು?
We have a daughter, Charvi.
Charvi, super ಹೆಸರು.
Charvi.
That's wonderful. So ಹಾಗೆ, ಸೊ ಗಿರೀಶ್, ಕಥೆಯ ಬಗ್ಗೆ ಒಂದು ಇನ್ಸ್ಪಿರೇಷನ್ ರಿಯಲ್ ಲೈಫಲ್ಲಿ ಏನಾದರೂ ಇದೆಯಾ? ಯಾವುದೋ ಕ್ಯಾರೆಕ್ಟರು, ಯಾವುದೋ ಪ್ರಸಂಗ ಏನಾದರೂ ನೋಡಿ ಮಾಡಿದ್ದ ಹೇಗೆ?
ಹಾಂ, ಇದೆ ಸರ್. ಕೆಲವೊಂದು ಅಂದರೆ ನಾನು ಓದಿರೋದಾಗಿರ್ಬೋದು, ನೋಡಿರೋದಾಗಿರ್ಬೋದು. ನಾನು ಸ್ವಲ್ಪ ಹೊರಗಡೆ ಬೆಳೆದಿರೋದು ಜಾಸ್ತಿ, ಹೊರಗಡೆ ಹಾಸ್ಟೆಲ್ಗಳಲ್ಲಿ, ಆಮೇಲೆ ಅಲ್ಲಲ್ಲಿ ರೂಮ್ ಮಾಡಿಕೊಂಡು.
ಹೊರಗಡೆ ಅಂದರೆ ಹಾಸ್ಟೆಲ್ ಅಲ್ಲ? ಹಾಂ ಹಾಂ ಹಾಂ
ಅಂದರೆ ಆಫ್ಟರ್ ನಾನು ಹೈಸ್ಕೂಲ್ ಮಾತ್ರ, ಅಲ್ಲಿವರೆಗೂ ಮಾತ್ರ ನಾನು ಊರು ಅಷ್ಟೇ.
ಓಕೆ. ಮನೇಲಿದ್ರಿ,
ಅದನ್ನು ಬಿಟ್ಟರೆ ಅಲ್ಲಿಂದ ಹಿಡಿದು ನಾನು ಡಿಗ್ರಿ ಮಾಡಿದ್ದಾಗಿರ್ಬೋದು, LLB ಮಾಡಿದ್ದಾಗಿರ್ಬೋದು, MA ಮಾಡಿದ್ದಾಗಿರ್ಬೋದು, ಕಂಪ್ಲೀಟ್ಲಿ ನಾನು
ಹೊರಗಡೆ ಬೆಳೆದದ್ದು.
ಆಲ್ಮೋಸ್ಟ್ ಧಾರವಾಡ.
ಧಾರವಾಡ ನಮ್ಮೂರು, ನಾನು ಅಲ್ಲೇ ಓದಿದ್ದು.
Dharwad. Yes sir, yes sir,
ನಾವು ನನ್ನ ಮನೆ ಬಿಟ್ಟು ಫಸ್ಟ್ ಬಂದದ್ದು ಧಾರವಾಡಕ್ಕೆ.
Dharwad,
Okay okay.
We fell in love with Dharwad ಅವಾಗ ಅಲ್ವಾ?
ಹಾಂ ಹಾಂ ಹಾಂ.
yes.
Dharwad is a beautiful city. ಏನಿಲ್ಲ,
ಒಂದಷ್ಟು ವರ್ಷಗಳನ್ನ ಹಿರೇಕೆರೂರಲ್ಲಿ ಕಳೆದಿದ್ದೀವಿ, ಒಂದಷ್ಟು ವರ್ಷಗಳನ್ನ ಧಾರವಾಡದಲ್ಲಿ ಕಳೆದಿದ್ದೀವಿ. ಒಟ್ಟು ಹೆಚ್ಚು ಕಡಿಮೆ ನಾನು ಉತ್ತರ ಕರ್ನಾಟಕದಲ್ಲಿ ತುಂಬ ಕಳೆದಿದ್ದೀನಿ ಒಂದಷ್ಟು. ಆಮೇಲೆ ಶಿವಮೊಗ್ಗದಲ್ಲಿ ಕಳೆದಿದ್ದೀನಿ ಸರ್, ಅಲ್ಲಿನೂ ಕೂಡ ಎಜುಕೇಷನ್ ಮಾಡಿದ್ದೀನಿ. ಬಟ್ ನನಗೆ ಧಾರವಾಡ ಕೊಟ್ಟಷ್ಟು ಖುಷಿನ ಬೇರೆಲ್ಲೂ ಬೇರೆ ಯಾವ ಊರು ಕೂಡ ಕೊಟ್ಟಿಲ್ಲ.
ಕೊಡಲ್ಲ ಕೂಡ.
ಸೊ ಹಂಗಾಗಿ ತುಂಬ ಇನ್ಸ್ಪೈರ್ ಆಗಿದ್ದೀನಿ ಈ ಸಿನಿಮಾ ಮಾಡುವಾಗ.
ಹಾಂ ಹಾಂ.
ನನ್ನ ಸುತ್ತಮುತ್ತ ನಡೆದಿರೋ ಘಟನೆಗಳು ಮತ್ತು ನನ್ನ ಸರ್ ಇದರಲ್ಲಿ
ಒಂದು ಎಕ್ಸಾಂಪಲ್ ಕೊಡಿ ನನಗೆ.
ಅಲ್ಲ, ನಿಮ್ಮ ರಿಯಲ್ ಲೈಫಿಂದ ಏನು ಹೇಳಿ, ನನಗೆ ಈ ಸಿನಿಮಾದ ಏನೇನು ಬೇಕಾಗಿಲ್ಲ. ರಿಯಲ್ ಲೈಫಲ್ಲಿ ನೀವು ನೋಡಿರೋದು, ಅದು ನಿಮ್ಗಾಗಿರೋದು, ಬೇರೆಯವ್ರಿಗಾಗಿರೋದು, ಏನೋ ಒಂದು ಸಮಥಿಂಗ್ ಆ ಥರದ್ದು ಏನಾದರೂ.
ಈ ಸಿನಿಮಾ ಹೌದು ಸರ್, ಲವ್ ವಿಷಯದಲ್ಲೇ ತುಂಬಾ ಆಗ್ಬಿಟ್ಟಿದೆ. ಯಾವ ಮಟ್ಟಕ್ಕೆ ಅಂದ್ರೆ ನೈಟ್ ಏರಿಯಾಗಳಲ್ಲಿ ಗಾಡಿಗಳಲ್ಲಿ ಇದನ್ನ ಇಟ್ಕೊಂಡು ಏನದು ಸಪ್ತಾಪುರದಲ್ಲಿ ಮತ್ತೆ ಎಮ್ಮಿಕೇರಿಯಲ್ಲಿ ಗಾಡಿಗಳಲ್ಲಿ ಇದನ್ನ ಇಟ್ಕೊಂಡು ಏನದು ದೊಣ್ಣೆಗಳನ್ನ ಇಟ್ಕೊಂಡು ನಿಲ್ಲೋ ಮಟ್ಟಕ್ಕೆ ಲವ್ ವಿಷಯದಲ್ಲೇ ಆಗಿದೆ, ನಮ್ಮ ಲೈಫ್ಗಳಲ್ಲೇ ಆಗಿದೆ.
ಓಕೆ. ಹೋ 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 ನಿಮ್ಮ ಸಲುವಾಗಿ ಆಗಿದ್ದ ನಿಮ್ಮ <laughs> ಸೊ ನಿಮ್ಮ ಸ್ನೇಹಿತರ ಸಲುವಾಗಿ ನೀವು ದೊಣ್ಣೆಗಳಿಟ್ಕೊಂಡು ಓಡಾಡಿದಿರಾ?
ಚಿಕ್ಕ ನಮ್ಮ ಸಲುವಾಗಿಲ್ಲ, ನಮ್ಮ ಸ್ನೇಹಿತರ ಇಟ್ಕೊಂಡು ನಾವಲ್ಲ ಅಂದ್ರೆ ಜೊತೆಗಿದ್ವಿ ಅಂದ್ರೆ ಇದೆ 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 ನಮ್ಗೆ ಸ್ವಲ್ಪ ಆ ಥರದ ಲೈಫ್ ಜಾಸ್ತಿ ತುಂಬಾನೇ ಇದೆ ಸರ್.
ಹಾಂ, ಅದೇ ಇರಲಿ, ಏನು ತೊಂದರೆ ಇಲ್ಲ. It's matter of age ಆ ಟೈಮಲ್ಲಿ. ಹಾಂ,
ಯಾಕೆಂದ್ರೆ ನಾವು ಲವ್ ವಿಷಯಗಳಲ್ಲಾಗಿರ್ಬೋದು, ಸ್ವಲ್ಪ ಕಾಲೇಜ್ಗಳಲ್ಲಿ pramod ಕ್ಯಾರೆಕ್ಟರ್ ಏನಿದೆಯಲ್ಲ, ಆ್ಯಕ್ಚುಲಿ ಆ ಕ್ಯಾರೆಕ್ಟರ್ ನಂದು ಕಾಲೇಜ್ಗಳಲ್ಲಿ ತುಂಬ ತುಂಬ ಅಂದರೆ ತುಂಬ, ಅದರಲ್ಲೂ ಧಾರವಾಡದಲ್ಲಿರುವಾಗ ಸೊ ತುಂಬ ಅದು ಅದು ಹೌದು ಸರ್.
ಹವಾ. ಓಕೆ, KCD ನಿಮ್ಮದು?
ನಾನು KPS ಅಲ್ಲಿ ಲಾ ಮಾಡಿದ್ದು, ಬಟ್ KCD ಗೊತ್ತಿದ್ದು ನಾನು ಇದಕ್ಕೆ.
ಓಕೆ ಓಕೆ ಓಕೆ.
ಸೊ ಅಷ್ಟು ತುಂಬ ಆ ಥರದ್ದೊಂದು ನೇಚರ್ ನಂದು, ಅಗ್ರೆಸಿವ್ ನೇಚರ್ ತುಂಬಾ. ಸೊ ಇನ್ನು ಇದರಲ್ಲಿ ಬಂದರೆ ಈ ಲವ್ ವಿಚಾರಗಳಿಗೆಲ್ಲ ಬಂದರೆ ನೀವು ಫೆಬ್ರವರಿ 14 ಅಂದರೆ ನನಗೆ ಪ್ರೈಮರಿ ಬಿಟ್ಟು ಹೈಸ್ಕೂಲಿಂದ ಹಿಡಿದು ಡಿಗ್ರಿ ಬರೋವರೆಗೂ ಡೈಲಿ ಫೆಬ್ರವರಿ 14.
ಯಾಕೆ?
ದಿನ ಅದ್ರ ಲವ್ ಬಗ್ಗೆನೇ ಕೆಲ್ದಿಬೋದು, ಹೋರಾಟ, ಖುಷಿ.
ನಾವು ಹೆಂಗೆ ಅಂದರೆ ಹೈಸ್ಕೂಲಿಗೆ ಬಂದರೆ ಹೈಸ್ಕೂಲಿಂದ ಕಾಲೇಜ್ಗೆ ಹೋಗಿ, ಕಾಲೇಜಿಂದ ಡಿಗ್ರಿಗೆ ಹೋಗಿ, ಯಾವ್ದಾರ ಒಂದು ಇದರಲ್ಲಿ ಹೋದಾಗ ಯಾವ್ದಾರ ಒಂದು ಹುಡುಗಿ ನಮ್ದು ಯಾವ ಥರ ಇದು ಅಂತ ಹೇಳಿದ್ರೆ ಫೆಬ್ರವರಿ 14 ಅಂದರೆ ನೀವು ಡರ್ ಸಿನಿಮಾದಲ್ಲಿ ಶಾರುಖ್ ಖಾನ್ ಥರ, ಈ ಹುಡುಗಿ ಚೆನ್ನಾಗಿದ್ದಾಳಲ್ಲ, ಈ ಹುಡುಗಿ ಚೆನ್ನಾಗಿದ್ದಾಳಲ್ಲ ಅಂತ ಫಸ್ಟು ಈಗ ಡಿಗ್ರಿ ಸ್ಟಾರ್ಟ್ ಮಾಡಿದ್ರೆ ನೀವು ಫಸ್ಟ್ ಇಯರಿಂದ ಹಿಡಿದು ಅವಳು ಔಟ್ ಕಾಲೇಜಿಂದ ಹೊರ ಹೋಗೋವರೆಗೂ ಇವ್ಳು ಚೆನ್ನಾಗಿದ್ದಾಳಲ್ಲ ಅನ್ಕೊಂಡೆ. ಬಟ್ ಒಂದಿನಾನು ಮಾತಾಡ್ತಾ ಇರ್ಲಿಲ್ಲ,
ಯಾವತ್ತೂ ಹೇಳ್ತಿರ್ಲಿಲ್ಲ, ದೂರ ನಿಂತ್ಕೊಂಡು ನೋಡೋದಷ್ಟೇ, ಖುಷಿ ಪಡೋದು.
ಇವಳು ಚೆನ್ನಾಗಿದ್ದಾಳಲ್ಲ ಅನ್ನೋ ಒಂದು ಖುಷಿ ಪಡೋದು.
ಗೊತ್ತಾಯ್ತು.
ಬಟ್ ಅದೊಂದು ಇದು ನೇಚರ್ ನಂದು ಇತ್ತು. ಓಕೆ, ಬಟ್ ಕಾಲೇಜ್ ಲೈಫಲ್ಲಿ ತುಂಬಾನೇ ಸರ್ ಅದು ಬಹುಶಃ ನಾನು ಅದು ಹೇಳ್ತಾ ಹೋದ್ರೆ bhuvanam gaganam ಇನ್ನೂ ಒಂದು 2-3 ಮಾಡ್ಬೋದು ನನ್ನ ಲೈಫಲ್ಲಿ ನಡೆದಿರೋ ಘಟನೆಗಳನ್ನೇ.
ಸದ್ಯಕ್ಕೆ ಒಂದು ಮಾಡಿದ್ದಾರೆ, ಒಂದ್ರಲ್ಲಿ ಎರಡು ಸ್ಟೋರಿ ಇಟ್ಟಿದ್ದಾರೆ. ಅದಕ್ಕೆ ಅವರು ಎರಡು ಮುಗ್ಸೋಣ, ಇನ್ 8 10 ಇರುತ್ತೆ, ನಿಧಾನಕ್ಕೆ ಮಾಡೋಣ ಅಂತ.
ಓಕೆ ಓಕೆ. ಸೊ ಸಿನಿಮಾದಲ್ಲಿ ಏನು ನಾವು ಈವರೆಗೂ ನೋಡಿರುವಂಥ ಲವ್ ಸ್ಟೋರಿಗಳಿರ್ಬೋದು.
ಹೌದು
ಅಂದರೆ ಈಗ ಇಬ್ಬರು ಹುಡುಗರು ಇಬ್ಬರು ಹುಡುಗಿರಿದ್ದಾರೆ, ಇಬ್ಬರು ಹುಡುಗರು ಒಂದು ಹುಡುಗಿ ಇದ್ದರೆ ಅದು ಬೇರೆ ಥರ ಅನ್ಸುತ್ತೆ. ಬಟ್ ಇಲ್ಲಿ ಇಬ್ಬರು ಹುಡುಗರು ಇಬ್ಬರು ಹುಡುಗಿರು ಇದ್ದಾರೆ.
ಹೌದು,
ಹೀಗಾಗಿ ಜೊತೆ ತಂದೆ ತಾಯಿ ಜೊತೆಗೆ ಅಂತಸ್ತಿನ ವಿಚಾರ ಏನೇನೋ ಏನೇನೋ ಬಂದಿರುತ್ತೆ ಅನ್ಸುತ್ತೆ. ಏನು ಅಂದರೆ USP ಏನು ನಿಮ್ಮ ಸಿನಿಮಾದ್ದು, ಬೇರೆ ಸಿನಿಮಾಗಳಿರುವಂಥ ಒಂದು ವಿಚಾರ ಏನಿದೆ ನಿಮ್ಮ ಸಿನಿಮಾದಲ್ಲಿ ಗಿರೀಶ್?
ಸರ್, ಇಲ್ಲಿ ಯಾವುದು ಅಂತಸ್ತಿನ ವಿಚಾರಗಳಾಗಿರಲಿ ಅಥವಾ ಆ ಥರದ್ದು ಇದು ಬರಲ್ಲ. ಇಲ್ಲಿ ನಾವು ಹೇಳಕೊಟ್ಟಿರೋದು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ಈಗೋ ಈ ಈಗೋಗಳು ಅಂದರೆ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಈಗ ಪ್ರತಿಯೊಬ್ಬ ಮನುಷ್ಯನ ಮಧ್ಯೆ ನಾನು ಕಂಡ್ಕೊಂಡಿರೋದೇನು ಅಂತ ಹೇಳಿದರೆ, ಸಿನಿಮಾ ಬಿಡಿ, ಸೊ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಮನುಷ್ಯನ ಮಧ್ಯೆ ಒಂದು ಸಣ್ಣದೊಂದು ಈಗೋ ಇರುತ್ತೆ. ಎಂಥ ಸ್ನೇಹದಲ್ಲೂ ಒಂದು ಈಗೋ ಇರುತ್ತೆ.
ಓಕೆ,
ಅದು ಏನಾದ್ರು ಒಂದು ಚಿಕ್ಕದಾಗಿ ಎಲ್ಲಾರು ಹರ್ಟ್ ಆಗ್ಬಿಡ್ತು ಅಂತ ಹೇಳಿದ್ರೆ, ಸೊ ಅವನ್ನ ಇವ್ರು ನೋಡೋ ದೃಷ್ಟಿನೇ ಚೇಂಜ್ ಆಗ್ಬಿಡುತ್ತೆ, ಅವ್ನು ನೋಡೋ ದೃಷ್ಟಿನೇ ಚೇಂಜ್ ಆಗ್ಬಿಡುತ್ತೆ.
ಕರೆಕ್ಟ್.
ಅಲ್ಲಿಂದಾನೇ ಚಿಕ್ಕ ಕಿಡಿ, ಅಲ್ಲಿಂದಾನೇ ಅದೇನು ಸರಿ ನಾನು ಮಾತಾಡ್ಸ್ಬೇಕಾ ನೋಡೋಣ, ಇವತ್ತು ಮಾತಾಡಿಸ್ತೇ ಇರೋಣ, ಅವ್ನು ಮಾತಾಡ್ಸ್ತಾನೆ ಇಲ್ವಾ,
ಹ್ಞೂ ಹ್ಞೂ ಹ್ಞೂ
ಸರಿ, ಓ ಅವ್ನು ಮಾತಾಡ್ಸಲ್ಲ ಅಲ್ವಾ, ಓಕೆ, ಸ್ವಲ್ಪ ಅಂದರೆ ಆ ಚಿಕ್ಕ ಈಗೋಗಳಿರುತ್ತಲ್ಲ ಅದು ಈ ಸಿನಿಮಾದಲ್ಲಿ, ಅಂದರೆ ಇಡೀ ಆ ಸಿನಿಮಾದಲ್ಲಿ ಅದು ಕಾಣಿಸ್ಕೊಳ್ಳುತ್ತೆ ಅಲ್ಲೇ.
ಅದು ಯಾವ ಕ್ಯಾರೆಕ್ಟರ್ ಮಧ್ಯೆ ಇದೆ ಈ ಸಿನಿಮಾದಲ್ಲಿ? ಓಕೆ,
ಅಂದ್ರೆ ಚಿಕ್ಕ ಚಿಕ್ಕ ಇದು ಅಂದರೆ ಸೊ ಆ ಥರದ್ದಂದರೆ ಈ ಸಂಬಂಧಗಳಿರ್ತಲ್ಲ ಸರ್, ಮನುಷ್ಯನ ವ್ಯಾಲ್ಯೂ ಇರುತ್ತೆ. ಅದು ಯಾವುದೋ ಒಂದು ಚಿಕ್ಕ ಇದಕ್ಕೆ ನನ್ನ ಕೇರ್ ಮಾಡಲ್ಲ ಅನ್ನೋದಕ್ಕೋ, ಅಥವಾ ಹಿಂದೆ ಎಲ್ಲ ಏನು ಅಂದರೆ ನಾರ್ಮಲಿ ತುಂಬ ದೊಡ್ಡ ದೊಡ್ಡ ಕಾರಣಗಳು ಬೇಕಾಗ್ತಾ ಇತ್ತು ಸಂಬಂಧಗಳು ಬ್ರೇಕ್ ಆಗೋಕ್ಕೆ. ಇವಾಗ ಅದೆಲ್ಲ ಇಲ್ಲ, ಇದೆಲ್ಲ ಮೊಬೈಲ್ ಯುಗ, ಈ ಕಂಪ್ಯೂಟರ್ ಯುಗ, ಇಲ್ಲಿ ಚಿಕ್ಕ ಚಿಕ್ಕದೇ ಸಾಕು ಅನ್ನೋದನ್ನ
ಸಿನಿಮಾದಲ್ಲಿ ತೋರ್ಸಕ್ಕೆ ಟ್ರೈ ಮಾಡಿದ್ದಾರೆ. ಆಮೇಲೆ ಇದು ನಿಮ್ಮ ಎರಡನೇ ಸಿನಿಮಾ.
ಹೌದು,
ಓಕೆ ಓಕೆ, ರಾಜರು ಅಂತ ಮೊದಲನೇ ಸಿನಿಮಾ ಮಾಡಿದ್ರೆ.
ರಾಜರು ಫಸ್ಟ್. ಹೌದು
ಓಕೆ ಓಕೆ ಓಕೆ. ಸೊ ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳಿ, ಅಂದರೆ ಸಿನಿಮಾ ಹಿನ್ನೆಲೆ ಅಂದರೆ ಯಾಕೆ ನಿಮಗೆ ಅಂದರೆ ಈಗ KCDನಲ್ಲಿ ಅಲ್ಲಿ KPS ಅಲ್ಲಿ ಓಡಾಡ್ಕೊಂಡಿರೋ ಒಬ್ಬ ಹುಡುಗ ಓಕೆ ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಅಂದ್ಕೊಳ್ಳೋದು, ಅದು ಯಾವ ಟೈಮಲ್ಲಿ, when it happened?
Sir, ಅದು ನನಗೆ ಸಿನಿಮಾ ಬಗ್ಗೆ ಮೊದಲಿಂದನೂ ಒಂದು ಆಸಕ್ತಿ. ಸೊ ನಾನು ಕಾಲೇಜ್ಗಳಲ್ಲಿ ಇರುವಾಗಲೇ ತುಂಬ ಮ್ಯಾಗ್ಝಿನ್ಸ್, ಸಿನಿಮಾ ಮ್ಯಾಗ್ಝಿನ್ಸಿಂದ ಹಿಡಿದು ಸೊ ಸ್ವಲ್ಪ ಈ ಬೇರೆ ಬೇರೆ ಮ್ಯಾಗ್ಝಿನ್ಸ್ಗಳಿಗೆ, ಆಮೇಲೆ ಬರಹಗಳಿಗೆ, ಅದರಲ್ಲೂ ನಮ್ಮ ಸರ್ ರವಿ ಬೆಳಗೆರೆ ಸರ್ ಬರಹಗಳಿಗೆ ತುಂಬ ದೊಡ್ಡ ಫ್ಯಾನ್ ನಾನು, ತುಂಬ ಓದ್ತಾ ಇದ್ದೆ. ಸೊ ಅಲ್ಲಿಂದ ನನಗೆ ಸಿನಿಮಾ ಯಾವಾಗ ಅಂತ ಹೇಳಿದರೆ, ಓಕೆ ನಾನು ಈ ಥರದ್ದೊಂದು ಕತೆ ಅಂದ್ಕೊಂಡ್ರೆ ಇದನ್ನು ಮಾಡಬೇಕಲ್ವಾ, ಸಿನಿಮಾವಾಗಿ ಅದನ್ನ ಆನ್ ಸ್ಕ್ರೀನ್ ನಾನು ನೋಡಬೇಕು ಅಂತ ಯಾವ್ದು ಮಾಡಬೇಕು, ಸಿನಿಮಾನೇ ಮಾಡಬೇಕು. ಸೊ ಓಕೆ ಇದು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಅವಾಗ ಏನು ಮಾಡಿದೆ ಅಂತ ಹೇಳಿದರೆ, ಓಕೆ ಸಿನಿಮಾ ಮಾಡೋಣ, ಸಿನಿಮಾ ಡೈರೆಕ್ಟರ್ ಆಗೋಣ ಅನ್ನೋದು ನನಗೆ ಅದು ಕನಸಲ್ಲೂ ಕೂಡ ನನಗೆ ರಾಮಿ ಸರ್ ಇದಕ್ಕೊಂದು ಕೋರ್ಸ್ ಇದೆ, ಇದನ್ನು ಹೋಗಿ ಕಲ್ತು ಬರಬೇಕು, ನನಗೇನು ಗೊತ್ತಿರಲಿಲ್ಲ. ನಾನು ಏನು ಅಂದರೆ ಕೋರ್ಸ್ ಯಾವುದು, LLB ಇದೆ, MA ಇದೆ, ಜರ್ನಲಿಸಮ್ ಇದೆ, ಇದು, ಬಟ್ ಸಿನಿಮಾಗೆ ಅಂತ ಒಂದು ಕೋರ್ಸ್ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಸಿನಿಮಾ ಇದು ಇದಕ್ಕೆ ಒಂದು ಇದೇ ಥರ ಮಾಡಬೇಕು ಅನ್ನೋ ಲಾಜಿಕ್ ಇಲ್ಲ. ಓಕೆ ಇದನ್ನು ಸಿನಿಮಾನ ನಾವು ಆಡಿಯನ್ಸಿಗೆ ಇಷ್ಟ ಆಗೋ ಥರ ಮಾಡಬೇಕು ಅಷ್ಟೇ ಅನ್ನೋ ಥರ ಇಟ್ಕೊಂಡು ಬಂದಿರೋನು ನಾನು. ಸೊ ಅಂದರೆ ಆ ಐಡಿಯಾಸ್ ಇಟ್ಕೊಂಡು ಬಂದಿದ್ದು. ಸೊ ಹಂಗಾಗಿ ಚೆನ್ನಾಗಿ ಬರೀತಾ ಇದ್ದೆ, ಓಕೆ ಸಿನಿಮಾ ಮಾಡೋಣ ಅಂತ.
ಯಾರ ಜೊತೆಗೆ ನೀವು ಅಸೋಸಿಯೇಟ್ ಆಗಿದ್ದು?
ನಾನು ಸರ್ ಫಸ್ಟು ರಾಕಿ ನಾಗೇಂದ್ರ ಅರಸ್ ಅವ್ರ ಜೊತೆಗಿದ್ದೆ, ಆಮೇಲೆ ಸುದೀಪ್ ಸರ್ ಜೊತೆಗೆ ಕೆಂಪೇಗೌಡ ಮಾಡಿದೆ, ವರದನಾಯಕ ಮಾಡಿದೆ. ಕೆಂಪೇಗೌಡಲ್ಲಿ ಅಸೋಸಿಯೇಟ್ ಆಗಿದ್ದೆ, ವರದನಾಯಕಲ್ಲಿ ಅಸೋಸಿಯೇಟ್ ಆಗಿದ್ದೆ. ಆಮೇಲೆ ಚಿಕ್ಕ ಪುಟ್ಟ ಒಂದು 5-6 ಸಿನಿಮಾಗಳು ಮಾಡಿಬಿಟ್ಟಿದ್ದೆ, ಅಷ್ಟೇ ಸಾಕು ಅನಿಸ್ತು. ಅದಾದಮೇಲೆ ಓನ್ ಆಗಿ ರಾಜರು ಮಾಡಿದೆ, ಈಗ bhuvanam gaganam ಮಾಡಿದೆ.
That's wonderful. So ಹಾಗೆ 2025 ರಿಲೀಸ್ ಆಗ್ತಾ ಇದೆ. ಆಮೇಲೆ ನಿಮ್ಮ ಇಬ್ಬರು ಹೀರೋಗಳು ತುಂಬ, they are very good, very talented, ಆಮೇಲೆ very handsome both of them. So ಹಂಗಾಗಿ ಈ ಸಿನಿಮಾದ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗುತ್ತೆ ಅಂತ ನಾನು ಅನ್ಕೋತೀನಿ.